ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕನ್ನಂಬಾಡಿ ಕಟ್ಟೆ ಕಟ್ಟಿದ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ, ಕನ್ನಂಬಾಡಿ ಕಟ್ಟೆ ಕಟ್ಟಿದ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ನಿದ್ದೆ ಮಾಡ್ತಿರುವ ಮುಖ್ಯಮಂತ್ರಿಗಳಿಗೆ. ಕಾವೇರಿ.
ಇವತ್ತು ಕಾವೇರಿಯ ಒಂದು ಕ್ರಿಯಾ ಸಮಿತಿಯವರು ಮೈಸೂರಿನಲ್ಲಿ ಕೇಂದ್ರ ಬಿಂದು ಟೌನ್ ಹಾಲ್ ಹತ್ರ ನಾವು ಕೂತಾ ಇರ್ತಕ್ಕಂಥದ್ದು 74ನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥ ಒಂದು ಹೋರಾಟ ಇದೆ. ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ, ತೇಜು ಅವರ ನೇತೃತ್ವದಲ್ಲಿ, ಮೆಳಳ್ಳಿ ಮಹದೇವಸ್ವಾಮಿಯವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟಕ್ಕೆ ನಾನಾದರೂ ಏನಪ್ಪ ಬರಲೇ ಇಲ್ವಲ್ಲ ಅಂತ ಮೊನ್ನೆನೂ ಬಂದಿದೆ. ಇವತ್ತು ನಾನು ಬರಲೇಬೇಕು ಅಂತಲ್ಲಿ ಖುದ್ದಾಗಿ ನಾನು ಬಂದಾಗ ಇಲ್ಲಿ ನೋಡಿದಂಥ ಇಲ್ಲಿ ಚಿತ್ರಣ ನಾನು ನೋಡಿದಾಗ ನಿಜಕ್ಕೂ ಹೇಳಬೇಕು ಅಂದರೆ ಕಾವೇರಿ ನೀರು ಜನಕ್ಕೆ ಬೇಕಾ ಅಥವಾ ಬೇಡವಾ ಅನ್ನೋ ಪ್ರಶ್ನೆ ಒಂದು ನಾನು ಒತ್ತಾಯ ಆಗ್ತಾ ಇದೆ. ಈಗ ಅಂತ ಇರ್ತಕ್ಕಂಥದ್ರಲ್ಲಿ ಈಗ ನಮ್ಮ ಆಳ್ತಾ ಇರ್ತಕ್ಕಂಥ ಸರ್ಕಾರ ಇದೆಯಾ ಅಥವಾ ಇಲ್ವಾ, ಈ ಪ್ರಶ್ನೆ ಇದೆಯಾ ಅಥವಾ ಇಲ್ಲ. ಅದರಲ್ಲೂ ನಮ್ಮ ಭಾಗದವರು, ನಮ್ಮ ಸೀಮೆಯವರು ಮುಖ್ಯಮಂತ್ರಿಗಳು, ಇಲ್ಲಿಯ ಭಾಗದಕ್ಕಂಥ ಉಸ್ತುವಾರಿ ಮಂತ್ರಿಗಳು ಯಾರಾದರೂ ಒಬ್ಬರು, ಈಗ ಯಾರು ನಮ್ಮ ಸೀಮೆಯ ಮುಖ್ಯಮಂತ್ರಿಯವರು ನಮ್ಮ ಇಲ್ಲಿ ಉಸ್ತುವಾರಿ ಇರ್ತಕ್ಕಂಥ ನಮ್ಮಲ್ಲಿರ್ತಕ್ಕಂಥ ಏನು ಮಹದೇವಪ್ಪ ಅವರಿದ್ದಾರೆ, ಅವ್ರನ್ನಾರು ಕಳಿಸಿಬೋದಲ್ಲ. ಅವ್ರನ್ನಾರು ಕಳಿಸಿ ಅಲ್ಲಿ ಏನು ಅವ್ರ ಕಷ್ಟ ಸುಖ ಏನ್ರಿ, ನಮ್ಮ ಅಣ್ಣ ತಮ್ಮದಿರು ಕೂತವ್ರೆ ಪಾಪ 74ರಿಂದ ಸತತವಾಗಿ ಕೂತವ್ರೆ, ಹೊಟ್ಟೆ ಗೀತಿದ್ದದೋ ಇಲ್ವೋ ಏನೋ ಎಂತೋ ಇವೆಲ್ಲ ಕೇಳಬೇಕಾದಂಥ. ಇವರು ಚುನಾವಣೆಯ ಮುಂಚಿತವಾಗಿ ಮೇಕೆದಾಟಿನ ಪಾದಯಾತ್ರೆ ಮಾಡಿದ್ರು. ನಾನು ಒಂದು ತಾನು ಒಂದು, ಸಿದ್ದರಾಮಯ್ಯ ನಾನು ಮುಂದು, DK Shivakumar ನಾನು ಮುಂದು, ನಾನಿಂದು, ಹೀಗೆ ಮಾಡಿದಂಥ ಒಂದು ಪರಿಸ್ಥಿತಿ ಚುನಾವಣೆ ಒಂದು ಬಂದ ಮೇಲೆ ಇವತ್ತು ಏನು ನಮಗೆ ಹೇಳಬೇಕು, ಕಾವೇರಿ ನ್ಯಾಯಮಂಡಳಿ ಏನಿದೆ ಇವತ್ತು ಅಲ್ಲಿ ಇರ್ತಕ್ಕಂಥ ತೀರ್ಪು ಇಲ್ಲಿವರೆಗೂ ಒಂದೇ ಒಂದು ಕೂದಲು ಎಳೆ ನಮಗೆ ಕರ್ನಾಟಕಕ್ಕೆ ಯಾವತ್ತೂ ಆಗಿಲ್ಲ. ನಮ್ಗೆ ಅನ್ಯಾಯನೇ ಆಗ್ತಾ ಇರ್ತಕ್ಕಂಥದ್ದು, ಪ್ರತಿಯೊಂದು ತೀರ್ಪಿನಲ್ಲೂ ಅನ್ಯಾಯ ಆಗ್ತಕ್ಕಂಥದ್ದು. ಇವತ್ತು ಮೆಟ್ಟುಪಾಳ್ಯಂನಲ್ಲಿ 50 TMC ನೀರಿದೆ, ಇದ್ರೂ ನಮ್ಮ KRSನಲ್ಲಿ ನೀರಿಲ್ರಿ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ತೀರ್ಪು ಕೊಟ್ಟಿದೆ ಹೇಳ್ತಕ್ಕಂಥದ್ರಲ್ಲಿ 1190 ಕ್ಯೂಸೆಕ್ ನೀರನ್ನು ಪ್ರತಿದಿನ ಫೆಬ್ರವರಿಗೆ ಬಿಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಇವತ್ತು ಆರ್ಡರ್ ಕೊಟ್ಟಿದೆ. ಇದನ್ನು ನಾನು ಖಂಡಿಸ್ತೇನೆ. ನಾನು ಈ ಇದರಲ್ಲಿ ಹೇಳಬೇಕು ಅಂದರೆ ಭಾರತದ ಒಕ್ಕೂಟದಲ್ಲಿ ಕರ್ನಾಟಕ ಅಂತಕ್ಕಂಥದ್ದಿಲ್ವಾ? ಇದೆ, ತಮಿಳುನಾಡು ಇದೆ. ನಾವು ಅಣ್ಣ ತಮ್ಮದಿರನ್ನ ಒಂದು ರೀತಿ ಮಾಡಬೇಕಂತ ಕೆಲಸ ಕೇಂದ್ರ ಸರ್ಕಾರಕ್ಕೂ ಇದೆ. ಅದ್ರ ಜವಾಬ್ದಾರಿ ಅವರೂ ತಗೋಬೇಕಾಗ್ತದೆ. ಅವರು ತಗೊಂಬಂದಿದ್ದಾರೆ. ಹೇಳಬೇಕು ಅಂದರೆ ಅವೈಜ್ಞಾನಿಕ ಕೊಟ್ಟಿರ್ತಕ್ಕಂಥ ತೀರ್ಪುಗಳನ್ನು ಖಂಡಿತವಾಗಿ ಮತ್ತೆ ಪರಿಶೀಲಿಸ್ಬೋದು. ಇದಾಗ್ತದೆ. ಸುಮ್ಮನೆ ಏನಾಗಿದೆ ಅಂದರೆ ಇಂಡಿಯಾ ಅನ್ನತಕ್ಕಂಥದ್ದು ಒಕ್ಕೂಟದಲ್ಲಿ ಕಾಂಗ್ರೆಸ್ ಅದರ ಒಂದು ಮಿತ್ರ ಪಕ್ಷ ಆಗಿದೆ.
ಅದರ ಜೊತೆಯಲ್ಲೇ ಮಿತ್ರ ಪಕ್ಷವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಸ್ಟಾಲಿನಾರು ಇರಲಿ ಇನ್ನೊಬ್ಬನಾರು ಕೇಳಲಿ, ಇಲ್ಲಿ ಕೊಡ್ತಕ್ಕಂಥ ನೀರನ್ನ ಮೇಲಿಂದ ಆರ್ಡ್ರ್ ಮಾಡ್ತಾರೆ, ನೀವು ಅಲ್ಲಿ ಕೊಡಿ ಅಂತೇಳಿ ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ರಲ್ಲಿ ಅದನ್ನ ನಿಲ್ಲಿಸ್ಬೇಕ್ರಿ. ನಾನು ಖಂಡಿತವಾಗಿ ಹೇಳ್ತಾ ಇದ್ದೀನಿ, ನಾವು ಮೈಸೂರಿನ ಸುತ್ತಮುತ್ತ ಇವತ್ತು ಕಾವೇರಿ ಕಳ್ಳದಲ್ಲಿ ಕುಡಿತಕ್ಕಂಥ ಕೋಟ್ಯಾಂತರ ಜನ, ಸಿದ್ದರಾಮಯ್ಯ ಅವರೇ ನಿಮ್ಮ ಜೊತೆಲಿರ್ತೀವಿ, DK Shivakumar ಅವರೇ ನಿಮ್ಮ ಜೊತೆ ನಾವಿರ್ತೀವಿ, ನಿಮ್ಮ ಜೊತೆ ಖಂಡಿತವಾಗಿರ್ತೀವಿ, ನಾವಿಲ್ಲ ಅಂತ ನಾನು ಹೇಳಿದಿಲ್ಲ. ಆದರೆ ಆ ತೀರ್ಪು ಖಂಡಿತವಾಗಿ ನೀವು ನಮ್ಮ ಜೊತೆ ಬನ್ನಿ ಸ್ವಾಮಿ, ನ್ಯಾಯಬದ್ಧವಾಗಿ ಬನ್ನಿ ಸ್ವಾಮಿ. ನಿಜವಲ್ಲ ಹೇಳ್ಬತ್ತು ಇವತ್ತೊಂದಿನ ಸ್ವಾಮಿ ಕುಡಿಯಕ್ಕೆ ದನಗಳಿಗೆ, ಜನಗಳು ರೈತರು ಸಾಕ್ತಕ್ಕಂಥ ದನಗಳಿಗೆ ನೀರಿಲ್ರಿ, ಪ್ರಾಣಿ ಪಕ್ಷಿಗಳು ಇವತ್ತು ಸಾಯ್ತಾ ಇರೋ ಪರಿಸ್ಥಿತಿ ಬಂದಿದೆ, ಮೀನುಗಳು ಬದುಕ್ತಾವೋ ಇಲ್ವೋ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ 1190 ನೀರನ್ನು ಕೊಡಿ ಅಂತ ಹೇಳಿದ್ರೆ ಏನು ಸರ್ ಇದು? ಇದು ಯಾರು ಮೆಚ್ಚತಕ್ಕಂಥದ್ದು? ಕೇಂದ್ರ ಇದೆಯೋ ಇಲ್ಲ ರಾಜ್ಯ ಇದು? ರಾಜ್ಯಕ್ಕಂತೂ ನಾವು ಯೋಚನೆ ಮಾಡಬೇಕು, ಚಿಂತನೆ ಮಾಡಬೇಕು. ಹೇಳ್ತಕ್ಕಂಥದ್ದು ಅವತ್ತೊಂದಿನ ಇವರು ಹೇಳ್ಬೇಕು ಒಂದು ಕೋರ್ಟ್ ತೀರ್ಪು ಕೊಟ್ಟಾಗಲೇ ಇವರು ಹೋಗ್ಬೋದಿತ್ತು, ಹೋಗ್ಲಿಲ್ಲ, ಅಪೀಲೇ ಹೋಗಲಿಲ್ಲ. ಅವ್ರಿಗೆ ಗೊತ್ತು ಇದೇನಾಗ್ತದೋ ಏನೋ, ಮಳೆ ಊದ್ಬಿಡ್ತದೆ ಅಂತ ತಿಳ್ಕೊಬಿಟ್ರು. ಏನು ಮಳೆ ಊಯಿಕೇನು ಸುಲಭ ಅಲ್ಲ ಸ್ವಾಮಿ, ಇದು ಯಾವುದೋ ಕಾಲದಲ್ಲಿ ಉಯ್ತದೆ ಅಂದ್ರೆ ಎಲ್ಲ ಕಾಲದ ಊದದೆ, ಊದಿಲ್ಲ. ದಯಮಾಡಿ ಹೇಳ್ತೀನಿ ಸಿದ್ದರಾಮಯ್ಯವರು, ಇವತ್ತಿಗೂ ನಾನು ನಿಮ್ಗೆ ಹೇಳ್ತೀನಿ, DK Shivakumar ಅವರೇ ನಿಮಗೂ ನಾನು ಹೇಳ್ತೀನಿ, ಕೇಂದ್ರ ಮಂತ್ರಿಯಾದ ಪ್ರಧಾನಿ ಮೋದಿಯವರೇ ನೀವು ಹೇಳ್ತೀನಿ, ದಯವಿಟ್ಟು ನಾವು ಒಕ್ಕೂಟದಲ್ಲಿರ್ತಕ್ಕಂಥ ನಾವು ಅಣ್ಣ ತಮ್ಮದಿರು, ಕರ್ನಾಟಕ ಒಂದು ಅವಿಭಾಜ್ಯ ಅಂಗ, ನಾವು ನಿಮ್ಮ ಜೊತೆಲಿ ಇದ್ದೀವಿ, ದಯಮಾಡಿ ನೀವು ಬಂದಿದ್ದೇನೆ ಇದು ಮಾಡಿ. ನಮ್ಮ ಹೋರಾಟಕ್ಕೆ ಉಸ್ತುವಾರಿ ಮಂತ್ರಿ ಮಹಾದೇವಪ್ಪರೇ ಬನ್ನಿ ಸ್ವಾಮಿ ಇಲ್ಲಿಗೆ, ವಿನಯಪೂರ್ವಕವಾಗಿ ನಾನು ಕೇಳ್ಕೊಳ್ತೀನಿ, ಇಲ್ಲಿಗೆ ಬನ್ನಿ ಸ್ವಾಮಿ. ನಿಮ್ಮ ಅಣ್ಣ ತಮ್ಮದಿರ್ರಿ, ನಾವು ನಿಮ್ಮ ಅಣ್ಣ ತಮ್ಮದಿರು, ನಾವು ಹೋರಾಟ ಮಾಡ್ತಾ ಇರೋದು ಅಂದರೆ ನಿಮ್ಮ ವಿರೋಧವಾಗಲ್ಲ, ನ್ಯಾಯದ ಒಂದು ತೀರ್ಪಿನ ವಿರೋಧವಾಗಿ ಒಂದು ಹೋರಾಟ ಮಾಡ್ತಕ್ಕಂಥದ್ದು. ನಾವು ಹೇಳ್ತೀನಿ, ಮೂಗಿಡಿದ್ರೆ ಬಾಯಿ ತೆಗಿತಕ್ಕಂಥ ಕಾಲ ಇದು. ಅಂಥ ಕಾಲದಲ್ಲಿ ನಾವು ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ದಯಮಾಡಿ ನಮ್ಮ ಹೋರಾಟಗಾರರಿಗೆ ನೀವು ಬೆಂಬಲ ಕೊಡಬೇಕು ಅಂದರೆ ಮುಖ್ಯಮಂತ್ರಿಯವರು ಬರಬೇಕು, ಉಸ್ತುವಾರಿ ಮಂತ್ರಿನೂ ಬರಬೇಕು ಅಂತೇಳಿ ಈ ಮೂಲಕ ನಾನು ಸನ್ಮೂಲಕ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನ್ಯಾಯಮಂಡಳಿಯಿಂದ ಈ ಒಂದು ನಿನ್ನೆ ಏನು ಕೊಟ್ಟಂಥ ಮತ್ತೊಂದು ತೀರ್ಪು ಕರ್ನಾಟಕ ರಾಜ್ಯಕ್ಕೆ ಮಾರಕವಾಗುವಂಥ ತೀರ್ಪು, ಘನಘೋರ ತೀರ್ಪು. ಫೆಬ್ರವರಿ ತಿಂಗಳವರೆಗೂ ಕೂಡ ಮತ್ತೆ 1182 ಕ್ಯೂಸೆಕ್ಸ್ನ ಪ್ರತಿದಿನ ಬಿಡಿ ಎನ್ನುವಂಥ ಒಂದು ಮತ್ತೊಂದು ತೀರ್ಪನ್ನು ಅವರು ಕೊಟ್ಟಿದ್ದಾರೆ. ಇದು ತುಂಬ ಖಂಡನೀಯ. 19 TMC ನೀರು ನಮ್ಗೆ ಇನ್ನೂ ಬೇಕು, ಬರಬೇಕು ಅಂತೇಳಿ ತಮಿಳುನಾಡು ವಾದ ಮಂಡಿಸಿದ್ರಿಂದ ಇವರು ಮತ್ತೆ ಈ ಥರ ತೀರ್ಪು ಕೊಟ್ಟಿದ್ದಾರೆ. ಇದರಲ್ಲಿ ಕರ್ನಾಟಕದವರು ವಕೀಲರು ಏನು ಮಾಡ್ತಾಯಿದ್ರು, ಸರ್ಕಾರ ಏನು ಮಾಡ್ತಾಯಿತ್ತು ಅನ್ನುವಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ನಮಗೆ ಶಾಶ್ವತ ನ್ಯಾಯ ಸಿಗೋವರೆಗೂ ಕೂಡ ನಾವು ಈ ಕಾವೇರಿ ನೀರು ವಿಚಾರದಲ್ಲಿ ಹೋರಾಟ ನಡೆಸ್ತೀವಿ.
ಸರ್, ಈಗ ಕಾಂಗ್ರೆಸ್ ಸರ್ಕಾರಕ್ಕೇನೋ ಜನಪರವಾಗಿ ಆಡಳಿತ ಮಾಡಬೇಕು, ಜನಪರವಾಗಿ ಕಾನೂನು ಬರ್ಬೇಕು, ಹೋರಾಡಬೇಕು ಅಂತ ಅನ್ಸಲ್ಲ.
ಇದು ಕಡೆ
ಬಿಜೆಪಿ ಜೆಡಿಎಸ್ ಒಬ್ರು ಕೂಡ ಇದ್ರ ಬಗ್ಗೆ ಬಾಯಿ ಬಿಚ್ಚುತ್ತಾ ಇಲ್ವಲ್ಲ. ಮೈಸೂರು ಸಂಸದರು ಕೂಡ ಇದ್ರೆ ಅದು ಕೂಡ ಬಾಯಿ ಬಿಚ್ಚುತ್ತಾ ಇಲ್ವಲ್ಲ.
ಅದೇ ಇದು ಎಲ್ರಿಗೂ ಅನ್ವಯಿಸುತ್ತೆ. ನಾವು ಮಾತಾಡ್ತಾ ಇರೋದಿಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಎಲ್ಲ ಹೋರಾಟಗಾರರು ಕೇವಲ ಆಡಳಿತ ಪಕ್ಷದವ್ರಿಗಲ್ಲ, ವಿಪಕ್ಷದವ್ರಿಗೂ ಕೂಡ ಮಾತಾಡ್ತಾ ಇದ್ದಾರೆ. ಅವರು ಕೂಡ ಮಧ್ಯಪ್ರವೇಶ ಮಾಡಬೇಕಾಗಿತ್ತು, ಬರಬೇಕಾಗಿತ್ತು, ಹೋರಾಟ ಮಾಡಬೇಕಾಗಿತ್ತು. ಅವರು ಕೂಡ ಸರಿಯಾಗಿ ಬಂದಿಲ್ಲ ಅನ್ನುವಂಥದ್ದು, ಸರಿಯಾಗಿ ಬಂದು ಇಲ್ಲಿ ಕಾವೇರಿ ಕ್ರಿಯಾ ಸಮಿತಿ ನಡೆಸ್ತಾ ಇರೋ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅನ್ನುವಂಥದ್ದು, ಅದು ಕೂಡ ಈ ಒಂದು ಹೋರಾಟಗಾರರಿಗೆ ಅಸಮಾಧಾನ ಇದೆ. ಅವರು ಕೂಡ ಬರಬೇಕು, ಅವರು ಕೂಡ ಹೋರಾಟ ಮಾಡಬೇಕು. ಆದರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಆ ಒಂದು ನಿರ್ಮಾಣ ಮತ್ತು ಸ್ಥಾಪನೆ ಆ ಒಂದು ಇದರಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದಾರೆ. ಅದು ಮುಗಿದ ಮೇಲೆ ಅವರು ಭಾರತೀಯ ಜನತಾ ಪಕ್ಷದವರೆಲ್ಲ ಬರ್ತಾರೆ. ನಿನ್ನೆ ನೋಡಿದ್ರಲ್ಲ, ಮಹಿಳಾ ಮೋರ್ಚಾದವರೆಲ್ಲ ಸಂಪೂರ್ಣ ಬಂದಿದ್ದಾರೆ. ಪ್ರತಿದಿನ BJPಯವರು ಇಲ್ಲಿ ಪಾಲ್ಗೊಂಡಿದ್ದಾರೆ, ಬರ್ತಾ ಇದ್ದಾರೆ, ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಹಿರಿಯ ಕಾರ್ಯಕರ್ತರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಅದರಲ್ಲಿ ಆದರೆ ನೀವೇ ತಿಳಿದ ಹಾಗೆ ಸಂಸದರು, ಶಾಸಕರುಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ವಿಪಕ್ಷದ ನಾಯಕರುಗಳು ಅವರೆಲ್ಲರೂ ಕೂಡ ಕಾವೇರಿ ವಿಚಾರದಲ್ಲಿ ಮಾತಾಡಬೇಕು. ಮಧ್ಯೆ ಮಧ್ಯೆ ಸರ್ಕಾರದ ಮೇಲೆ ಒತ್ತಡ ಇರಬೇಕು, ಕೇಂದ್ರ ಸರ್ಕಾರಕ್ಕೂ ಕೂಡ ಒತ್ತಡ ಇರಬೇಕು, ಮಧ್ಯಪ್ರವೇಶ ಮಾಡಿ ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳಬೇಕು. ಅದು ಕೂಡ ಅವ್ರು ಕೆಲಸ ಮಾಡಲಿ ಅಂತ ಹೇಳ್ತಾ ನಾವು.
ಹೋರಾಟ ಶುರು ಮಾಡಿದಾಗಿಂದ ಸಾಕಷ್ಟು ಬಾರಿ ಮುಖ್ಯಮಂತ್ರಿಗಳು ಕೂಡ ಬಂದವರೆ ಮೈಸೂರು. ಉಸ್ತುವಾರಿ ಸಚಿವರು ಯಾವಾಗಲೂ ಕೂಡ ಇಲ್ಲೇ ಇದ್ದಾರೆ. ಬಂದು ಮಾತುಕತೆ ಆಡ್ಬೋದಲ್ಲ, ಯಾಕೆ ಮಾಡ್ತಾ ಇಲ್ಲ ಅವ್ರಿಗೆ? ಏನು ಇದ್ರ ಬಗ್ಗೆ ಹಿತದೃಷ್ಟಿ ಅಂತ.
ಅದೇ ನಮ್ಮ ಮೈಸೂರಿನ ಪ್ರಮುಖರು ರಾಮೇಗೌಡರು ಭಾಳ ಹಿತಚಿಂತಕರು, ಮೈಸೂರು ಬಗ್ಗೆ ಅಭಿಮಾನ ಇಟ್ಕೊಂಡಂಥ ದೊಡ್ಡ ಹೋರಾಟಗಾರರವರು, ರಾಜ್ಕುಮಾರ್ ಸಂಘನ ಸ್ಥಾಪನೆ ಮಾಡಿದಂಥವ್ರು, ಅಧ್ಯಕ್ಷರು ಅವರು. ಅವರು ಅದೇನೇ ಪ್ರಶ್ನೆ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ. ನಮ್ಮನ್ನು ಕೇಳಿದ್ರು ಬಂದ್ರ ಅಂತ, ಬಂದಿಲ್ಲ ಅಂದು. ಅವರು ಭಾಳ ಆಶ್ಚರ್ಯ, ಅವ್ರಿಗೆ ಶಾಕ್ ಆಯಿತು, ಏನು ಇವತ್ತವರೆಗೂ ಒಬ್ಬರು ಉಸ್ತುವಾರಿ ಸಚಿವರು ಬಂದಿಲ್ವ ಎಚ್ ಸಿ ಮಹದೇವಪ್ಪರು ಅಂತ ಕೇಳ್ತಾ ಇದ್ದಾರೆ. ನಾವು ಇಲ್ಲ ಅಂದ್ವಿ. ಮುಖ್ಯಮಂತ್ರಿಗಳು ಬಂದಿಲ್ವ, ಇಲ್ಲ ಅಂದ್ವಿ. ಹಾಗಾಗಿ ಅವರು ಅದನ್ನು ಭಾಳ ತೀವ್ರ ಖಂಡಿಸ್ತಾ ಇದ್ದಾರೆ. ಅವ್ರು ಬರಬೇಕು, ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಸರ್ಕಾರ ನಡೆಸ್ತಾ ಇರೋರು ಬರಬೇಕು, ಇಲ್ಲಿ ಕೇಳಬೇಕು. ನ್ಯಾಯ ದೊರಕಿಸ್ಕೊಡೋದು ಬಿಡೋದು ಎರಡನೇ ವಿಚಾರ. ಆದರೆ ನಿಮ್ಮ ಕರ್ತವ್ಯ ಇಲ್ಲಿ ಬಂದು ಕೇಳಬೇಕು. ಧರಣಿ ನಡೆಸ್ತಾ ಇದ್ರಲ್ಲ, ಆಯಿತು ನಿಮ್ಮ ಬೇಡಿಕೆ ಏನಂತ, ಅದು ಅಟ್ಲೀಸ್ಟ್ ಆ ಬೇಡಿಕೆ ಏನಾದರೂ ಕೇಳಬೇಕು, ಆಲಿಸ್ಬೇಕು ಅಂತೇಳಿ ಅವ್ರು ಒತ್ತಾಯ ಮಾಡಿದರೆ ಅದು ಸರಿ ಅಂತ ನನಗೂ ಅನಿಸುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.